ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಿಗೆ ಮನೆಯ ಯೋಗನೇ ಇರೋದಿಲ್ಲ ಅಂಥ ಸಂದರ್ಭದಲ್ಲಿ ಕಾರಣ ಏನು? ಶಾಸ್ತ್ರ ಕೇಳಿಸ್ತಾರೆ, ಜಾತಕ ಕೇಳ್ತಾರೆ, ಜಮೀನಿರುತ್ತೆ, ಹಾಗೆಯೇ ಬಿಸ್ನೆಸ್ ಇರುತ್ತೆ, ಹಣ ಇರುತ್ತೆ, ಅವ್ರಿಗೂ ಮನೆಯನ್ನು ಮಾಡ್ತಕ್ಕಂಥ ಮನಸ್ಸಿರುತ್ತೆ. ಆದಾಗ್ಯೂ ಕೂಡ ಮನೆಯ ಋಣ ಎಂಬತಕ್ಕಂಥದ್ದು ಮನುಷ್ಯರಿಗೆ ಇರೋದೇ ಇಲ್ಲ. ಎಷ್ಟೋ ಜನ ಕೈಯಲ್ಲಿ ಹಣ ಇಲ್ಲದೇ ಇದ್ರೂ, ಜಾಬ್ ಇಲ್ಲದೇ ಇದ್ರೂ, ವ್ಯಾಪಾರ ಇಲ್ಲದೇ ಇದ್ರೂ ಹೇಗೋ ಅವರು ಮನೆಯನ್ನು ನಿರ್ಮಾಣ ಮಾಡ್ಕೋತಾರೆ ಅಥವಾ ಪಡ್ಕೋತಾರೆ. ಈ ರೀತಿ ಆಗಲಿಕ್ಕೆ ಶಾಸ್ತ್ರದಲ್ಲಿ ಇರ್ತಕ್ಕಂಥ ವಿಷಯ ಏನು, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಒಂದು ಮನೆ ನಿರ್ಮಾಣ ಆಗಬೇಕು ಅಂದರೆ ಎಷ್ಟೆಷ್ಟು ಆತ್ಮಗಳ ಸಂಯೋಜನೆ ಎಂಬತಕ್ಕಂಥದ್ದು ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೇಳಿರ್ಬೋದು, ಗೋಡೆಗಳಿಗೂ ಕೂಡ ಕಿವಿ ಇದೆ, ನಿಧಾನಕ್ಕೆ ಮಾತಾಡಿ ಅಂತಾರೆ ಹಿರಿಯವರು. ತಿಳಿದಿರ್ತಕ್ಕಂಥವ್ರು ಏನು ಹೇಳ್ತಾರೆ? ಯಾರಾದರೂ ಏನಾದರೂ ಮಾತಾಡ್ತಾ ಇದ್ರೆ, ಜಗಳಾಡ್ತಾ ಇದ್ರೆ, ಗೋಡೆಗೂ ಕೂಡ ಕಿವಿ ಇದೆ, ನಿಧಾನ ಮಾತಾಡಿ ಅಂತಾರೆ. ಹೌದಲ್ವಾ? ಕೇಳಿಲ್ಲ ಅಂದರೆ ಯಾರನ್ನಾರು ವಿಚಾರಿಸಿ, ಹಿರಿಯವರಿದ್ರೆ ಹೇಳ್ತಾರೆ. ಈಗ ವಿಡಿಯೋದ ವಿಷಯಕ್ಕೆ ಬರುವ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಮಗೆ ಸಿಗುತ್ತೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಮೈ ಕೈಗೆ ಎಲ್ಲ ಹಿಡ್ಕೊಳ್ತಕ್ಕಂಥದ್ದು, ಮನೆಗೆ ಇಡ್ತಕ್ಕಂಥದ್ದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ವಿಡಿಯೋದ ಅಂತಿಮ ಭಾಗದಲ್ಲಿ ಬೇರೆ ವಿಡಿಯೋಗಳಲ್ಲಿರುತ್ತೆ, ಗಮನಿಸಿ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ಒಂದು ಮನೆಯ ನಿರ್ಮಾಣ ಆಗಬೇಕಂದ್ರೆ ಅಲ್ಲಿ ಎಷ್ಟೆಷ್ಟು ಆತ್ಮಗಳ ಸಂಯೋಜನೆ ಇರುತ್ತೆ ಅನ್ನೋದನ್ನು ನೋಡುವ ಮುಂಚೆ, ಮನುಷ್ಯನಿಗೆ ಮನೆ ಮಾಡಲಿಕ್ಕೆ ಯೋಗ ಯಾಕೆ ಬರೋದಿಲ್ಲ? ಮನೆಯ ಯೋಗ ಎಂಬತಕ್ಕಂಥದ್ದನ್ನು ಮನುಷ್ಯ ಜಾತಕದಲ್ಲಿ ತಂದಿದ್ರೆ ಮನೆ ನಿರ್ಮಾಣ ಆಗತ್ತೆ, ಭೂಮಿಯ ಖರೀದಿ ಆಗತ್ತೆ, ಭೂಮಿಯ ಲಭ್ಯತೆ ಅಂದರೆ ಪಿತ್ರಾರ್ಜಿತ ಸೊತ್ತು, ಸ್ವಯಾರ್ಜಿತ ಸೊತ್ತು ಎಂಬತಕ್ಕಂಥದ್ದು ಮನುಷ್ಯನಿಗೆ ಸಿಗುತ್ತೆ. ಇದು ನಿಮಗೆ ಗೊತ್ತಿರೋ ವಿಚಾರ. ಹಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಮನೆಯ ನಿರ್ಮಾಣಕ್ಕೆ ಯೋಗ ಇಲ್ಲದಿದ್ದರೆ, ಮನೆಯನ್ನು ಹಣ ಇದ್ದು, ಬಿಸ್ನೆಸ್ ಇದ್ದು, ಹೆಸರು ಕೀರ್ತಿ ಪ್ರತಿಷ್ಠೆಗಳಿದ್ದು ಕೂಡ ಮನೆ ನಿರ್ಮಾಣ ಮಾಡಲಿಕ್ಕಾಗೋದಿಲ್ಲ. ಎಷ್ಟೋ ಜನ ಬೇಕಾದರೆ ನೀವು ಬಿಸ್ನೆಸ್ ಮಾಡ್ತಕ್ಕಂಥವ್ರನ್ನ ನೋಡಿ, ರಾಜಕೀಯ ವರ್ಗದವ್ರನ್ನ ನೋಡಿ, ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಹಣ ಇರುತ್ತೆ, ಆದರೆ ಅವ್ರದ್ದೇ ಆದಂಥ ಮನೆ ಇರೋದಿಲ್ಲ, ಋಣ ಇರೋದಿಲ್ಲ. ಬೇರೆ ಜನರನ್ನು ಬೇಕಾದರೂ ಕೋಟ್ಯಾಂತರ ಕೋಟಿ ಜನ ಇದ್ದಾರೆ, ಅವರನ್ನು ನೋಡಿ ಋಣ ಇರೋದಿಲ್ಲ. ಅಂದರೆ ಏನು?
ಇಲ್ಲಿ ಒಂದು ಮನೆಯ ಸಂಯೋಜನೆ ಆಗಬೇಕು, ಒಂದು ಮನೆಯ ಅನುಕೂಲ ನಿರ್ಮಾಣ ಆಗಬೇಕಂದ್ರೆ ಇದು ನೀವು ಈ ಒಂದು ಜನ್ಮದಿಂದ ಮತ್ತು ಹಿಂದಿನ ಜನ್ಮ, ಅದಕ್ಕೆ ಪ್ರಾರಬ್ಧ ಅಂತ ಕರೀತಾರೆ. ಹಿಂದಿನ ಜನ್ಮದ ಫಲ ಎಂಬತಕ್ಕಂಥದ್ದು ಲೆಕ್ಕಕ್ಕೆ ಬರೋದೇ ಇಲ್ಲ. ಹಿಂದಿನ ಜನ್ಮದ ಪ್ರಾರಬ್ಧದ ಕಾರಣದಿಂದ ಒಂದು ಮನೆಯನ್ನು ಪಡ್ಕೊಳ್ತಕ್ಕಂಥ ಯೋಗಗಳು ನಿರ್ಮಾಣ ಆಗ್ತಕ್ಕಂಥದ್ದು ಸ್ವಲ್ಪ ಕಠಿಣ, ಆದರೂ ಕೂಡ ಕಷ್ಟ ಸಾಧ್ಯ ಇರುತ್ತೆ. ಆದಾಗ್ಯೂ ಕೂಡ ಜನ್ಮ ಜನ್ಮಾಂತರದಿಂದ ಯಾವ ಜೀವಗಳು ಕಾರ್ಯವನ್ನು ಮಾಡಿ ಬಂದಿರ್ತಾವೆ ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ವಸ್ತುಗಳ ಸೇವೆಯನ್ನು ಪಡೆದಿದ್ರೆ, ಹುಳಗಳ ಸೇವೆಯನ್ನು ಪಡೆದಿದ್ರೆ, ಅಥವಾ ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಪಡೆದಿದ್ರೆ, ಈ ರೀತಿಯಾಗಿ ಪಡೆದಿದ್ರೆ ಇಲ್ಲಿ ಸೇವೆ ಮಾಡ್ತಕ್ಕಂಥ ವಿಭಾಗಕ್ಕೆ ಅವುಗಳು ಕೂಡ ಯಾವುದೋ ಒಂದು ರೂಪದಲ್ಲಿ ಬಂದು ಸೇವೆ ಮಾಡಬೇಕಾಗುತ್ತೆ. ಈಗ ಮನುಷ್ಯ ಅವುಗಳಿಗೆ ಸೇವೆಯನ್ನು ಮಾಡಿದರೆ, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡಿದರೆ, ಮರಗಿಡಗಳಿಗೆ ಸೇವೆ ಮಾಡಿದರೆ, ಮನುಷ್ಯನಿಗೆ ಸೇವೆಯನ್ನು ಮಾಡಿದರೆ, ಮನುಷ್ಯ ಋಣವನ್ನು ತಿಂದಿದ್ರೆ, ಅಥವಾ ಮನುಷ್ಯ ದಾಳಿಯನ್ನು ಮಾಡಿದರೆ, ವಾಮಾಚಾರ ಕಾರ್ಯಗಳಿಂದ ಜೀವನವನ್ನು ನಷ್ಟಗೊಳಿಸಿದರೆ, ಗುಂಪು ಗುಂಪು ರಾಶಿಗಳು ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡಿದರೆ, ಇಲ್ಲ ಯಾರೋ ಒಂದು ಗುಂಪು ಇರ್ತಾರೆ, ಯಾವುದೋ ಒಂದು ಮನೆ ಇರುತ್ತೆ ಅಂತ ಇಟ್ಕೊಳ್ಳಿ, ಅಂತಹ ಒಂದು ಮನೆಯಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಕುಟುಂಬ ಇರುತ್ತೆ, ಅವರು ಆರ್ಥಿಕವಾಗಿ ಬಲಯುತವಾಗಿರೋದಿಲ್ಲ, ಏನು ಚಿಕ್ಕ ಪುಟ್ಟ ಕೆಲಸ ಕಾರ್ಯಗಳ ಕುಶಲ ಕಾರ್ಯಗಳನ್ನು ಮಾಡ್ಕೊಂಡೇನೋ ಇರ್ತಾರೆ ಅಂತ ಇಟ್ಕೊಳ್ಳಿ. ಈಗ ಒಂದು ಗುಂಪುಗಳು ಹೋಗಿ ಅಂತ ಮನೆಗಳನ್ನು ಧ್ವಂಸಗೊಳಿಸೋದು, ನಷ್ಟಗೊಳಿಸೋದು ಮಾಡ್ತಾರೆ. ಇಲ್ಲಿ ಯಾವ ಗುಂಪುಗಳ ರಾಶಿಯನ್ನು ನಾವು ನೋಡ್ತೇವೆ? ಮನುಷ್ಯ ವರ್ಗದ ಗುಂಪು, ಅದು ಒಂದು 25 ಇರ್ಬೋದು, 50 ಜನ ಇರ್ಬೋದು, 100 ಇರ್ಬೋದು, ಅದಕ್ಕಿಂತ ಅಧಿಕವಾಗಿರ್ತಕ್ಕಂಥ ಜನ ಇರ್ಬೋದು. ಆದಾಗ್ಯೂ ಕೂಡ ಅವರೆಲ್ಲ ಒಂದು ಕುಟುಂಬವನ್ನು, ಹಲವು ಜೀವಗಳನ್ನು, ಅವರ ಜೀವನವನ್ನು ನಷ್ಟ ಮಾಡಿರುವ ಕಾರಣ ಅವರಿಗೆ ಸೇವೆಯನ್ನು ಒದಗಿಸ್ಬೇಕಾಗತ್ತೆ. ಅದಕ್ಕೆ ಯಾವುದೋ ಒಂದು ಜನ್ಮದಲ್ಲಿ ಒಂದು ರೀತಿಯಾಗಿ ಈ ಘನರೂಪದಲ್ಲಿ, ಯಾವ ರೂಪದಲ್ಲಿ? ಘನರೂಪದಲ್ಲಿ ಜನ್ಮವನ್ನು ಪಡೀಬೇಕಾಗತ್ತೆ. ಆ ಘನರೂಪ ಯಾವುದು? ಮನೆ ಆಗುತ್ತೆ. ಆ ಮನೆಯಲ್ಲಿ ಇಟ್ಟಿಗೆಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಕಬ್ಬಿಣಗಳಾಗಿರ್ಬೋದು, ಗಾಜಾಗಿರ್ಬಹುದು, ಹಾಗೆ ಸಿಮೆಂಟು ಇತ್ಯಾದಿಯ ಬಳಕೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಯಾವುದೇ ರೀತಿಯಾಗಿ ಎಲ್ಲರಿಗೂ ಒಂದೇ ರೀತಿಯಾಗಿ ಸಿಗೋದೇ ಇಲ್ಲ. ಎಲ್ಲರೂ ಕೂಡ ಭಿನ್ನ ಭಿನ್ನವಾಗಿಯೇ ಮನೆ ಕಟ್ಕೋತಾರೆ. ಒಬ್ರಿಗೆ ದೊಡ್ಡ ಮನೆ ಆದರೂ ಒಬ್ರಿಗೆ ಚಿಕ್ಕ ಮನೆ ಆಗತ್ತೆ. ಇಂಥ ನಿರ್ಮಾಣದಲ್ಲಿ ಕರ್ಮ ಫಲಗಳ ಸೇವೆ ಅಧಿಕವಾಗಿರುತ್ತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಅವರು ಇಟ್ಟಿಗೆ ಆಗಬೇಕಾಗುತ್ತೆ, ಟೈಲ್ಸ್ ಆಗಬೇಕಾಗತ್ತೆ, ಹಾಗೆಯೇ ಒಂದು ಕಿಟಕಿಗಳಾಗಬೇಕಾಗತ್ತೆ, ಮರ ಆಗಬೇಕಾಗತ್ತೆ, ಬಾಗಿಲಾಗಬೇಕಾಗತ್ತೆ. ಈ ರೀತಿಯಾದಂಥ ಸಂಯೋಜನರು ನಾವು ವಿಶೇಷವಾಗಿ ಗಮನಿಸಿ, ಗಿಡ ಮರಗಳನ್ನು ನೀವು ಬೆಳೆಸಿದ್ರು ಕೂಡ ಅದರಲ್ಲಿ ಇರ್ತಕ್ಕಂಥ ಒಂದೊಂದು ಎಲೆಗಳೆಲ್ಲ ಏನಿರ್ತವೆ ಅವುಗಳು ಕೂಡ ಸೇವೆಯನ್ನು ಮಾಡ್ತಕ್ಕಂಥದ್ದು. ಈ ಭೂಮಿ ಎಂಬತಕ್ಕಂಥದ್ದು ಕರ್ಮಭೂಮಿ. ಅದಕ್ಕೆ ಈ ಕರ್ಮಭೂಮಿ ಎಂಬತಕ್ಕಂಥದ್ದು ಏನಿದೆ, ಇದರ ಋಣವನ್ನು ತೀರಿಸ್ತಕ್ಕಂಥದ್ದು ಬಲು ಕಷ್ಟ ಸಾಧ್ಯ ಇರುತ್ತೆ. ಅದಕ್ಕೆ ಹೆಣ್ಣಿನ ಋಣ, ಮಣ್ಣಿನ ಋಣ, ಗುರುಗಳ ಋಣ, ಪಿತೃಗಳ ಋಣ ಅಂತ ನಾವು ಕರಿತೇವೆ. ಮಣ್ಣಿನ ಋಣದಲ್ಲಿ ಇದೆಲ್ಲ ಬಂದ್ಬಿಡುತ್ತೆ. ಗಿಡಗಳು ಸೇವೆಯನ್ನು ಮಾಡಿದ್ರೆ, ಹೂವುಗಳು ಸೇವೆಯನ್ನು ಮಾಡಿದ್ರೆ, ಈ ಒಂದು ಕೀಟಾಣುಗಳು ಸೇವೆಯನ್ನು ಮಾಡಿದ್ರೆ, ಕೀಟಾಣುಗಳು ಯಾವ ರೀತಿಯಾಗಿ ಸೇವೆ ಮಾಡ್ತಾವೆ? ಕೀಟಾಣುಗಳಂದ್ರೆ ಆ ರೀತಿಯ ಕೀಟಾಣು ತಗೋಬಾರ್ದು. ಈ ದುಂಬಿಗಳು ಆಗಿರ್ಬೋದು, ಯಾವುದೋ ಒಂದು ಜೇನನ್ನು ಕಲ್ಪಿಸ್ತಕ್ಕಂಥದ್ದು, ಅಥವಾ ಆ ಒಂದು ಹೂವುಗಳು ಅರಳೋದಕ್ಕೆ, ಅಥವಾ ಆ ಹೂವನ್ನು ನೀವು ಕಿತ್ತು ದೇವರಿಗೆ ಪೂಜೆಯನ್ನು ಮಾಡಲಿಕ್ಕೆ ಇದನ್ನು ಬಳಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸಹಯೋಗ ಅಥವಾ ಒಂದು ಸಹಕಾರ ಅಥವಾ ಒಂದು ಅಲ್ಲಿ ಸಹಾಯ ಎಂಬತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹೀಗಿದ್ದಂಥ ಪಕ್ಷದಲ್ಲಿ ಪ್ರತಿಯೊಂದು ಕೂಡ ಲೆಕ್ಕಾಚಾರ, ಪ್ರತಿಯೊಂದು ಲೆಕ್ಕಾಚಾರ. ಆ ಗಿಡ ಮರಗಳ ಎಲೆಗಳೆಷ್ಟಿರ್ತಾವೆ, ಅವುಗಳು ಮನುಷ್ಯನಲ್ಲಿ ರೋಮಗಳ ರೂಪದಲ್ಲಿ ಹುಟ್ತಾವೆ, ಸೆಲ್ಗಳ ರೂಪದಲ್ಲಿ ಹುಟ್ತಾವೆ, ನಷ್ಟ ಆಗ್ತಾವೆ, ಅಥವಾ ಮನೆಗಳ ರೂಪದಲ್ಲಿ ಘನ ವಸ್ತುಗಳ ರೂಪದಲ್ಲಿ ಕೂಡ ಬಳಕೆ ಆಗ್ತಾವೆ. ಅದಕ್ಕೆ ಹೇಳ್ತಾರೆ ದಾನೆ ದಾನೆ ಪೆರಿಕಾ ಹೆ ಖಾನೆ ವಾಲುಂಕ ನಾಮ್. ಅಂದರೆ ಪ್ರತಿಯೊಂದು ಅನ್ನದ ಅಗುಳಿಗೆ ಇಂಥ ಇಂಥ ಅನ್ನದ ಅಗುಳು ಏನಿರುತ್ತೆ ಅದು ಇಂಥವರಿಗೆ ಸ್ವಂತ ಅಂತ ಭಗವಂತ ಬರೆದಿರ್ತಾನೆ ಅಂತ. ಅದಕ್ಕೋಸ್ಕರ ಯಾವುದೇ ಒಂದು ಮನೆಯನ್ನು ನಿರ್ಮಾಣ ಮಾಡೋದಾದರೆ ಯಾವ ಜೀವಗಳು ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ರೂಪದಲ್ಲಿ ಹಾನಿಯನ್ನು ಉಂಟು ಮಾಡಿದ್ದು, ಆ ಒಂದು ಹಾನಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸೇವೆ ಮಾಡಬೇಕಾಗತ್ತೆ. ಮತ್ತು ಇನ್ನು ಕೆಲ ಮನುಷ್ಯರು ಏನು ಸೇವೆಯನ್ನು ಮಾಡಿರ್ತಾರೆ, ಆ ಸೇವೆಯನ್ನು ಪಡೀಲಿಕ್ಕೆ ಈ ಜನ್ಮದಲ್ಲಿ ಒಂದು ಘನ ರೂಪದಲ್ಲಿ ಮನೆಗಳನ್ನು ಪಡೆತಕ್ಕಂಥ ಯೋಗ ಇರುತ್ತೆ. ಅದರಿಂದಾಗಿ ಹುಟ್ಟಿದಂಥ ಸಂದರ್ಭದಲ್ಲಿ ಜಾತಕ ಪರಿಶೀಲನೆ ಮಾಡಿದ್ರೆ ಇವರು ಮನೆ ಮಾಡ್ತಾರೆ, ಜಮೀನು ಖರೀದಿ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ, ನೌಕರಿ ಮಾಡ್ತಾರೆ, ಪಂಡಿತರಾಗ್ತಾರೆ, ಕವಿಗಳಾಗ್ತಾರೆ, ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಇಂಥದ್ದಾಗ್ತಾರೆ, ಇಂಥ ಗ್ರಹಗಳಿಂಥ ಮನೆಯಲ್ಲಿ ಕೂತಿದ್ದಾವೆ, ಈ ರೀತಿಯಾಗಿ ದೃಷ್ಟಿ ಇದೆ, ಇಂಥ ಒಂದು ಬಲ ಇದೆ, ಇಂಥ ಒಂದು ಯೋಗ ಇದೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ರಚನೆ ಆಗೋದೇ ಇದೇ ಕಾರಣಕ್ಕೆ. ಇದು ಒಂದೊಂದು ಜನ್ಮದ ಹಿಂದಿನ ಪ್ರಾರಬ್ಧ ಜನ್ಮದ ಕಾರಣದ ಫಲವೇ ಇಲ್ಲಿ ನಿರ್ಮಾಣ ಆಗೋದಿಲ್ಲ. ನೀವು ಎಷ್ಟೆಷ್ಟು ಜನ್ಮದಿಂದ ಆ ಒಂದು ಚೈನು, ನಿಮ್ಮ ಜೀವನದ ಒಂದು ಚೈನ್ ಸರ್ಕಲ್ ನಡ್ಕೊಂಡು ನಡ್ಕೊಂಡು ಬಂದಿದೆ, ಆ ಯೋಗಗಳ ಸಂಯೋಜನೆಯಿಂದ ಮನೆ ಲಭ್ಯ ಆಗೋದು. ಈಗ ಮನೆಗಳನ್ನು ಮಾಡ್ತಾರೆ, ಎಷ್ಟೋ ಜನಕ್ಕೆ ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಆಗೋದಿಲ್ಲ, ಋಣ ಮುಗ್ದಿರುತ್ತೆ. ಎಷ್ಟೋ ಜನ ಮನೆಯನ್ನು ಮಾಡ್ತಾರೆ, ಮಾರಿಬಿಡ್ತಾರೆ. ಎಷ್ಟೋ ಜನ ಮನೆಯನ್ನು ಮಾಡ್ತಾರೆ, ಮನೆಯಲ್ಲಿ ವಾಸ ಇರ್ತಾರೆ. ಎಷ್ಟೋ ಜನ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ತಾರೆ, ಅವರೇ ಇರೋದಿಲ್ಲ, ಅವರೇ ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಬಿಲ್ಡಿಂಗನ್ನು ಬಾಡಿಗೆ ಕೊಟ್ಕೋತಾರೆ, ಯಾವುದೋ ವ್ಯಾಪಾರ ಉದ್ಯಮಕ್ಕೆ ಕೊಟ್ಬಿಡ್ತಾರೆ, ಏನಾದರೂ ಒಂದು ವಾಸಕ್ಕೆ ಕೊಟ್ಬಿಡ್ತಾರೆ, ಅವ್ರ ಸ್ವಂತ ಇರೋದಿಲ್ಲ. ಪ್ರತಿಯೊಂದು ಕೂಡ ಲೆಕ್ಕಾಚಾರ, ಪ್ರತಿಯೊಂದು ಕೂಡ ಲೆಕ್ಕಾಚಾರ. ಹಾಗಾಗಿ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಯಾರಿಗೆ ಯಾವ ಸೇವೆಯನ್ನು ಮಾಡಿರ್ತಾರೆ, ಮಾಡಿಸ್ಕೊಂಡಿರ್ತಾರೆ. ಇವರು ಹಿಂದಿನ ಜನ್ಮದಲ್ಲಿ ಯಾವುದಾದ್ರು ಸೇವೆಯನ್ನು ಮಾಡಿದರೆ ಆ ಸೇವೆಯನ್ನು ತೀರ್ಸೋದಕ್ಕೆ ಅವರು ಘನವಸ್ತು ರೂಪದಲ್ಲಿ ಬರಬೇಕು, ಆಗಲೇ ಯೋಗ ಉಂಟಾಗೋದು. ಇಲ್ಲ ಅವರಿಂದ ಇವರೇನಾದ್ರು ಸೇವೆ ಪಡೆದಿದ್ರೆ ಇವರು ಇನ್ನೊಂದು ಜನ್ಮದಲ್ಲಿ ಯಾವುದಾದ್ರು ಸಂದರ್ಭದಲ್ಲಿ ಸೇವೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ಸೇವೆ, ಅದಕ್ಕೆ ನಮ್ಮ ಹಿರಿಯವರು ನೋಡಿ, ಹಿರಿಯವರು ಅಂದರೆ ಯಾರು? ತಪಸ್ವಿಗಳು, ಸಾಧುಗಳು, ಸಿದ್ಧಪುರುಷರು. ಅವರು ಎಂದೂ ಕೂಡ ಭೂಮಿಯನ್ನು ಉಳೋದಿಲ್ಲ. ಭೂಮಿನಲ್ಲಿ ಎರೆಹುಳುಗಳಿರ್ತಾವೆ, ಅವಕ್ಕೆ ನಷ್ಟ ಆಗುತ್ತೆ ಅಂತ ಎಂದೂ ಕೂಡ ಆ ಭೂಮಿಯಲ್ಲಿ ಯಾವುದೇ ಒಂದು ಸಸ್ಯ ಈ ಥರ ಹಾಕೋದಿಲ್ಲ. ಸಸ್ಯಗಳನ್ನು ಕೂಡ ಹುಳುಗಳು ಕಡಿತಾವೆ, ಅದರ ಪೋಷಣೆ ಪಾಲನೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಪ್ರತಿಯೊಂದು ಕೂಡ ತಿಳಿದಿರೋ ಕಾರಣ ಏನು ಭಿಕ್ಷಾಟನೆ ಮಾಡ್ತಾರೆ. ಅದು ಎಷ್ಟು ನಿಗದಿತ ಮನೆ, 7 ಮನೆಗಳು. 7 ಮನೆಯಲ್ಲಿ ಭಿಕ್ಷೆ ಕೊಟ್ಟರೆ ಆಹಾರ, ಭಿಕ್ಷೆ ಕೊಡದಿದ್ರೆ ಉಪವಾಸ.
ಹಾಗೆ ಇರ್ತಾರೆ. ಇದೆಲ್ಲ ಅಂಶಗಳ ಪ್ರಕೃತಿಯಲ್ಲಿ ಅಡಕವಾಗಿರ್ತಕ್ಕಂತಹ ಸೂಕ್ಷ್ಮ ಲೋಕದ ಕಾರ್ಯಾವಳಿಗಳು, ಆತ್ಮದ ಕರ್ಮಫಲಗಳು, ಆ ಕರ್ಮ ಫಲಗಳನ್ನು ನಿಶ್ಚಯವಾಗಿ ಭಗವಂತ ಲೆಕ್ಕ ಹಾಕ್ತಕ್ಕಂಥ ವಿಧಾನ ಇದನ್ನೆಲ್ಲ ತಿಳಿದಿದ್ದೆ. ಅವರು ಯಾವುದೇ ರೀತಿಯಾದಂಥ ಜೀವಗಳಿಗೆ ಹಾನಿಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಈ ಪೈರುಗಳನ್ನು ಬೆಳೆತಕ್ಕಂಥ ಸಂದರ್ಭದಲ್ಲಿ ನೋಡಿ, ಒಂದು ಭೂಮಾತೆಗೆ ಭಾಗ ಅಂದರೆ ಫಲಗಳು, ಭತ್ತವನ್ನು ಬೆಳೆದ್ರೆ ಭತ್ತವಷ್ಟು ಭೂಮಿಗೆ ಬೀಳುತ್ತೆ, ಮತ್ತಷ್ಟು ಪಶು ಪಕ್ಷಿಗಳಿಗೆ ಭಾಗ. ಅಲ್ಲಿ ಒಂದು ಇಲಿ ಆಗಿರಬಹುದು ಅಥವಾ ಬೇರೆ ಯಾವುದಾದ್ರೂ ಒಂದು ಪ್ರಾಣಿಗಳಾಗಿರ್ಬೋದು, ಚಿಕ್ಕ ಪುಟ್ಟದ್ದು, ಅವು ಬಂದು ಸ್ವೀಕಾರ ಮಾಡ್ತಾವೆ ಅವನ್ನ. ನಂತರದಲ್ಲಿ ಪಕ್ಷಿಗಳು ಬಂದು ಭತ್ತವನ್ನು ತಗೊಂಡೊಯ್ತವೆ ಅಲ್ವಾ. ಒಂದು ಮಣ್ಣಿಗಾಯಿತು, ಒಂದು ಪ್ರಾಣಿ ಪಕ್ಷಿಗಾಯಿತು, ಒಂದು ಈ ಒಂದು ಪಶು ಪಕ್ಷಿಗಳಿಗಾಯಿತು ಅಲ್ವೇ. ಈ ರೀತಿಯಾಗಿ ಪ್ರತಿಯೊಬ್ಬರ ಆಹಾರ ಪೋಷಣೆಗೂ ಕೂಡ ಭಗವಂತ ಲೆಕ್ಕ ಹಾಕಿಟ್ಟಿರ್ತಾರೆ. ಅದಕ್ಕೋಸ್ಕರ ಇಂಥ ಕಾರ್ಯದ ಒಂದು ಪೈರನ್ನು ಬೆಳೀತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಎಷ್ಟೆಷ್ಟು ಹುಳುಗಳು ನಷ್ಟ ಆಗ್ತವೆ, ಎಷ್ಟೆಷ್ಟು ಕೀಟಾಣುಗಳು ನಷ್ಟ ಆಗ್ತವೆ, ಪೈರನ್ನು ರಕ್ಷಣೆ ಮಾಡಲು ಔಷಧಿ ಇತ್ಯಾದಿಯನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಅದರಿಂದ ಜೀವಿಗಳು ನಷ್ಟ ಆಗ್ತವೆ. ಈ ಕಾರಣದಿಂದ ಏನು ಮಾಡ್ತಾರೆ ಇವರೆಲ್ಲ ಸಿದ್ಧಪುರುಷರು, ಸಾಧುಗಳು, ಸಂತರು ತಿಳಿದಿರುವ ಕಾರಣ ಏನಕ್ಕೆ ಲೆಕ್ಕಾಚಾರ ಕೊಡಬೇಕಾಗತ್ತೆ, ಲೆಕ್ಕಾಚಾರ ಮಾಡಬೇಕಾಗತ್ತೆ. ಆ ಲೆಕ್ಕಾಚಾರವನ್ನು ತಿಳಿಬೇಕು. ಅದಕ್ಕೆ ಎಷ್ಟೋ ಜನ ತೀರ್ಥಕ್ಷೇತ್ರಕ್ಕೆ ಹೋಗ್ತಾರೆ, ತೀರ್ಥಕ್ಷೇತ್ರಕ್ಕೆ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಾರೆ, ಪುಣ್ಯಾದಿಗಳನ್ನು ಮಾಡ್ತಾರೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ. ಯಾಕೆ ಇದೆಲ್ಲ ಇವರಿಗೆ ಗೊತ್ತಿರೋದಿಲ್ಲ ಅಂದ್ಕೊಳ್ಳಿ, ಲೆಕ್ಕಾಚಾರ ಗೊತ್ತಿರೋದಿಲ್ಲ, ಅದು ಭಗವಂತ ಗೊತ್ತು. ಇಂತಹ ಒಂದು ದಾನಕ್ಕೆ, ಇಂತಹ ಒಂದು ಶುಭಕರ್ಮಕ್ಕೆ ಇಂಥದ್ದೊಂದು ಫಲ ಅಂತ ನಿಶ್ಚಿತವಾಗಿಟ್ಟಿದ್ದಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿಂದ ಮುಕ್ತಿ ಮಾಡ್ಕೊಳ್ಳಿಕ್ಕೋಸ್ಕರ ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಒಂದು ಮನೆ ನಿರ್ಮಾಣ ಆದಾಗ ಎಷ್ಟೆಷ್ಟು ಆತ್ಮಗಳು ಯಾವ್ಯಾವುದು ಜನ್ಮದಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಾದಂಥ ಸೇವೆಯನ್ನು ನಿಮ್ಮಿಂದ ಪಡೆದಿರ್ತಾರೆ ಅಥವಾ ನಿಮಗೆ ತೊಂದರೆ ಮಾಡಿ ಋಣವನ್ನು ಹೊತ್ತಿರ್ತಾರೆ, ಅಂಥ ಸಂದರ್ಭದಲ್ಲಿ ಆ ಒಂದು ಸೇವೆಯನ್ನು ಮಾಡಲು, ಆ ಋಣವನ್ನು ತೀರಿಸಲು ನಿಮ್ಮ ಮನೆಗಳಲ್ಲಿ ಘನವಸ್ತುಗಳಾಗಿ ಬರ್ತಾರೆ. ಅದಕ್ಕೆ ನಿಮ್ಗೆ ಒಂದು ಕಡೆ ಬುಕ್ ಮಾಡಿರ್ತೀರ, ಯಾವುದಾದ್ರೂ ಒಂದು ವಸ್ತು, ಟೈಲ್ಸೋ ಅದೊಂದು ಮಾರ್ಬಲ್ಸ್ ಅಂತ ಬುಕ್ ಮಾಡಿರ್ತೀರೋ, ಒಂದು ಗ್ಲಾಸ್ ಅಂತ ಬುಕ್ ಮಾಡಿರ್ತಾರೋ, ಕಿಟಕಿ ಮರಗಳನ್ನು ಬುಕ್ ಮಾಡಿರ್ತಾರೋ, ಅಲ್ಲಿ ಯಾವುದೋ ಕಾರಣಕ್ಕೆ ಕ್ಯಾನ್ಸಲ್ ಆಗುತ್ತೆ, ಸಿಗೋದಿಲ್ಲ. ನಿಮ್ಗೆ ಒಳ್ಳೇದು ಬೇಕು ಅನ್ಸುತ್ತೆ, ಸಿಗೋದಿಲ್ಲ. ಇನ್ಯಾವ್ದಾದ್ರು ಒಂದು ಕಡೆ ಬೇಡದ್ದು ಸಿಕ್ಬಿಡುತ್ತೆ ಅಂದ್ಕೊಳ್ಳಿ, ಅಥವಾ ಇನ್ಯಾವುದೋ ಒಂದು ಬೇಡದ್ದೇ ಕೈ ಬಿಟ್ಟರೆ, ಅಥವಾ ಒಳ್ಳೇದೇ ಇನ್ನೊಂದು ಯಾವ್ದಾದ್ರು ಒಂದು ಕಡೆ ಸಿಕ್ತು ಅಂತ, ಎಲ್ಲ ಋಣ. ಇದೆಲ್ಲ ನೀವು ತಿಳ್ಕೊಬಿಟ್ರೆ ಮೈ ಒಂದು ರೀತಿಯಾಗಿ ನಡುಗುತ್ತೆ. ಈ ಥರದ ಕರ್ಮಫಲ ಲೆಕ್ಕಾಚಾರ ಇದೆಲ್ಲ ತಿಳಿದ್ರೆ, ಇದೆಲ್ಲ ತಿಳಿದ್ರೆ ಯಾರು ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರಿಗೂ ಬಾಧೆ ಮಾಡೋದಿಲ್ಲ, ಯಾರು ಋಣ ತಿನ್ನೋದಿಲ್ಲ, ಯಾರಿಂದನೂ ಸೇವೆನೂ ಪಡೆಯೋದಿಲ್ಲ. ಯಾರಿಂದ ಸೇವೆ ಪಡೆದ್ರೂ ಅದು ಉಚಿತವಾಗಿ ಪಡೀಲಿಕ್ಕಾಗೋದಿಲ್ಲ. ಅದನ್ನು ಎಲ್ಲನೂ ಕೂಡ ತಿರುವಳಿ ಮಾಡಲೇಬೇಕು, ತೀರಿಸಲೇಬೇಕು. ಈ ರೀತಿಯಾಗಿ ಯಾವುದೋ ಒಂದು ಮನೆ ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಗೋಡೆಗಳಿಗೂ ಕಿವಿಗಳಿದೆ ಅಂತ ನೀವು ಕೇಳಿದ್ದೀರಲ್ವಾ, ಅದು ಇದಕ್ಕೇನೆ. ಅವರು ಘನವಸ್ತು ರೂಪದಲ್ಲಿ ಇರ್ತಾರೆ. ಹಾಗಾಗಿ ಘನವಸ್ತು ರೂಪದಲ್ಲಿ ಇದ್ದು ಅವರಿಗೆ ಎಷ್ಟೇ ಆಯಸ್ಸು, ನಿಮಗೆ ಎಷ್ಟು ಸೇವೆ ಕೊಡಬೇಕಷ್ಟೇ. ಇನ್ನು ಕೆಲವುಗಳನ್ನು ಸರ್ಕಾರಗಳು ಮನೆಗಳನ್ನು ಡೆಮೊಲಿಷ್ ಮಾಡ್ತವೆ, ಕಟ್ಟಡಗಳನ್ನು ಡೆಮೊಲಿಷ್ ಮಾಡ್ತಾರೆ, ಅವರೇ ಮನೆಗಳನ್ನು ಸ್ವಯಂ ಕೆಡವಿ ಬೇರೆ ಮನೆ ನಿರ್ಮಾಣ ಮಾಡ್ತಾರೆ, ಬೇರೆ ಫ್ಲಾಟ್ಗಳನ್ನು ನಿರ್ಮಾಣ ಮಾಡ್ತಾರೆ, ಬೇರೆ ಆಫೀಸು ಕಚೇರಿಗಳನ್ನು ನಿರ್ಮಾಣ ಮಾಡ್ತಾರೆ. ಆಯಸ್ಸು ಇಷ್ಟೇ ಆಯಸ್ಸು. ಅದರ ನಂತರದಲ್ಲಿ ಅವ್ರು ಮುಂದಕ್ಕೆ ಹೋಗ್ತಾ ಇರಬೇಕು. ಈಗ ನೀರು ಹೋಗಿ ನದಿನಲ್ಲಿ ಸೇರಿಕೊಳ್ಳುತ್ತೆ, ಅದೇನು ಇಲ್ಲೇ ಇರೋದಿಲ್ಲ, ಅದು ಬಾಷ್ಪವಾಗಿ ಹೋಗುತ್ತೆ ಮೋಡಕ್ಕೆ ಅಲ್ವಾ? ಆಯಸ್ಸು, ಆ ಆಯಸ್ಸಿನನುಸಾರವಾಗಿ ಇರ್ಲಿಕ್ಕಾಗೋದು. ಎಷ್ಟೆಷ್ಟು ರಚನೆ ಇದನ್ನೆಲ್ಲ ನಡೆಸಿರ್ತಕ್ಕಂಥ ಭಗವಂತ ನಿಯಾಮಕ. ಆಹಾ, ಯಾವ ರೀತಿಯಾಗಿ ಅನ್ನೋದನ್ನು ಸ್ವಲ್ಪ ಆಲೋಚನೆಯನ್ನು ನೀವು ಮಾಡಬೇಕು. ಎಂಥ ಕಷ್ಟ ಸಾಧ್ಯ ಇದೆ. ನೂರಾರು ಜನರನ್ನು ಒಂದು ಪ್ರೋಗ್ರಾಮ್ ಅಂದರೆ ಮೇಂಟೈನ್ ಮಾಡೋದು ಕಷ್ಟ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇಷ್ಟೆಷ್ಟು ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಸೃಷ್ಟಿಯನ್ನು ಸಮಾನಾಂತರವಾಗಿ ಅದು ಪಾಲನೆಯನ್ನು ಮಾಡ್ಕೋಬೇಕು, ರಕ್ಷಣೆಯನ್ನು ಮಾಡಬೇಕು ಮತ್ತು ನಡೆಸಬೇಕು, ಅದನ್ನು ನಿಯಮಬದ್ಧಗೊಳಿಸ್ಬೇಕಂದ್ರೆ ಎಷ್ಟೊಂದು ಕಷ್ಟ ಸಾಧ್ಯ. ಆದರೂ ಕೂಡ ಒಂದು ಸ್ವಲ್ಪ ಕೂಡ ವ್ಯತ್ಯಾಸ ಇಲ್ಲದಾಗೆ ನಡೀತಾ ಇದೆ ಅಂದರೆ ಭಗವಂತ ಎಷ್ಟು ಸರ್ವಶಕ್ತ ಅನ್ನೋದನ್ನು ಗಮನಿಸಿ. ಹಾಗಾಗಿ ಯಾರಿಗೆ ಮನೆಯ ಋಣ ಇರುತ್ತೆ, ಅಲ್ಲಿ ಯಾರು ಅವರು ಹಿಂದಿನ ಜನ್ಮದಲ್ಲಿ ಕರ್ಮಾದಿಗಳನ್ನು ಮಾಡಿರ್ತಾರೆ ಸೇವೆಗಳಿಗೆ ಸಂಬಂಧಪಟ್ಟಂತೆ, ಅಥವಾ ಬೇರೆಯವರಿಗೆ ಹಾನಿಯನ್ನು ಮಾಡಿದ್ರೆ ಅವರು ಒಂದು ಲೆಕ್ಕಾಚಾರಕ್ಕೂ ಕೂಡ ಬಂದಿರ್ತಾರೆ, ಅದೇ ಮನೆಯಲ್ಲಿರ್ತಾರೆ. ಯಾವುದೋ ಒಂದು ಬಾಂಬ್ ಬಿತ್ತೋ ಅಥವಾ ಯಾವುದೋ ಒಂದು ಅರ್ಥ್ಕ್ವಿಕ್ ಆಯಿತು, ಆ ಮನೆ ಒಳಗಡೆನೆ ಮುಳುಗಿ ಸತ್ತೋಗ್ಬಿಡ್ತಾರೆ ಅವರು. ಅವನು ಸಾಯಿಸ್ಕೊಳ್ಳಿಕ್ಕೆ ಬಂದು ಉಟ್ಕೊಬಿಟ್ಟಿರ್ತಾರೆ ಮನೆ ರೂಪದಲ್ಲಿ. ಈ ರೀತಿಯಾಗಿ ಪ್ರತಿಯೊಂದು ಬೇಕಾದಷ್ಟು ಕರ್ಮಫಲ ಇದೆ. ಅದರಿಂದಾಗಿ ಇದನ್ನೆಲ್ಲ ಒಂದು ಸ್ವಲ್ಪ ಅನಲೈಸ್ ಮಾಡಿದ್ರೆ ಸಾಕಷ್ಟು ಒಂದು ರೀತಿಯಾಗಿ ಘೋರವಾಗಿ ಇರುತ್ತೆ. ಅದರಿಂದಾಗಿ ಯಾರು ಯಾರಿಗೆ ಇದನ್ನೆಲ್ಲ ತಿಳಿದ್ಬಿಟ್ರೆ ಯಾರು ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರು ಯಾರಿಗೂ ಬಾಧೆ ಕೊಡೋದಿಲ್ಲ. ಹಾಗಾಗಿ ಅಂತಹ ಒಂದು ಋಣವನ್ನು ತೀರಿಸಲಿಕ್ಕೆ ಕೂಡ ಈ ರೀತಿಯಾಗಿ ಘನವಸ್ತುಗಳ ರೂಪದಲ್ಲಿ ಬಂದು ಸೇವೆಯನ್ನು ಮಾಡಬೇಕಾಗತ್ತೆ ಅನ್ನೋದನ್ನು ತಾವು ಗಮನಿಸ್ಬೋದು. ಜೊತೆಗೆ ಇಂತಹ ಎಲ್ಲ ವಿಷಯಗಳ ಅಧ್ಯಯನವನ್ನು ತಾವು ಮಾಡಿದ್ರೆ, ದೀರ್ಘವಾದಂಥ ಅಧ್ಯಯನಗಳನ್ನು ಮಾಡಿದ್ರೆ ಈ ವಿಷಯಗಳು, ಅದರಲ್ಲೂ ಶುಭ ಯೋಗ ಬೇಕು. ಯಾರ್ಯಾರು ಯಾವುದೋ ವಯಸ್ಸಿನಲ್ಲಿ ಎಷ್ಟೆಷ್ಟು ಹಣ ಇದ್ದರೂ ಎಷ್ಟೆಷ್ಟು ಆಸ್ತಿ ಇದ್ರೂ ಕೂಡ ಮನೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದಾದ್ರು ಕಾರಣಾಂತರದಿಂದ ತಡೀತಾವೆ ಒಂದು ಘಟನೆಗಳು. ಅದಕ್ಕೆಲ್ಲ ಕೂಡ ಕರ್ಮಫಲ ಕಾರಣ ಇರುತ್ತೆ. ಈಗ ಯಾರಿಗೆ ಮನೆಗಳಾಗುತ್ತೋ ಅಂಥ ಸಂದರ್ಭದಲ್ಲಿ ಅವರು ದೇವಸ್ಥಾನಕ್ಕೆ ಹೋಗೋದು, ಹರಕೆ ಮಾಡ್ಕೊಳ್ಳೋದು, ಪೂಜೆ ಮಾಡಿಸೋದು, ಹೋಮ ಹವನ ಮಾಡಿಸೋದು, ಇದನ್ನೆಲ್ಲ ಮಾಡಿಕೊಂಡು ಆಸ್ತಿ ಇದ್ದರು ಹಣ ಇದ್ರೂ ನಂತರದಲ್ಲಿ ಒಂದು ಸೈಟ್ ತಗೋತಾರೋ ಅಥವಾ ಜಾಗ ತಗೋತಾರೋ, ಒಂದು ಮನೆ ಮಾಡ್ತಾರೋ, ಒಂದು ಪೂಜೆ ಮಾಡ್ತಾರೋ, ಈ ರೀತಿಯಾಗಿ ಧಾರ್ಮಿಕ ಕಾರ್ಯಗಳನ್ನು ಮಾಡಿಕೊಂಡು ಅವ್ರು ಮಾಡಬೇಕಾಗತ್ತೆ ವಿನ ಯಾರಿಗೂ ಹಾಗೆ ಸರಳವಾಗಿ ಭೂಮಿ ಮೇಲೆ ಏನು ಲೆಕ್ಕಾಚಾರ ಇಲ್ಲದ್ದು ಏನೂ ಸಿಗೋದಿಲ್ಲ. ಅದರಿಂದಾಗಿ ಪುಣ್ಯದ ಸಂಪಾದನೆಯನ್ನು ಮಾಡಿ ಈ ಭೂಮಿ ಮೇಲೆ ಅನುಕೂಲವನ್ನು ಪಡಿಬೇಕಾಗುತ್ತೆ ಜೀವ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿಯನ್ನು ವಿಡಿಯೋದ ಪ್ರಥಮ ಹಂತದಲ್ಲೇ ನೀಡಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.